Varamahalakshmi ಹಬ್ಬದ ಶುಭಾಶಯಗಳು ಮತ್ತು ವರಮಹಾಲಕ್ಷ್ಮಿ ಹಬ್ಬ. ಹಂಗಾಗಿ ಇವತ್ತು ನಮ್ಮ ಲಕ್ಷ್ಮೀಪುತ್ರ ಚಿತ್ರತಂಡದಿಂದ ಆ, ನಮ್ಮ ಲಕ್ಷ್ಮಿ ಜೊತೆ ಆ, ಪೂಜೆ ಮಾಡಿದ್ವಿ. ಆಲ್ಮೋಸ್ಟ್ ಈಗ ಎಲ್ಲ ಕಡೆ ಮೈಸೂರು, ಮಂಡ್ಯ, ಬೆಂಗಳೂರು, ಚನ್ನಪಟ್ಟಣ, ಮೇಲ್ಕೋಟೆ, ಆ, ಸುತ್ತಮುತ್ತ ಎಲ್ಲ ಕಡೆ ಒಂದು ನಲವತ್ತೈದು ದಿನ ಶೂಟಿಂಗು ಕಂಪ್ಲೀಟ್ ಆಗಿದೆ. ಇನ್ನೊಂದು ಐದಾರು ದಿನ ಆ, ಮುಗಿದ್ರೆ ಟಾಕಿ ಕಂಪ್ಲೀಟ್ ಆಗುತ್ತೆ. ಅದಾದಮೇಲೆ ಫೈಟು ಮತ್ತು ಒಂದು ಮೂರು ಸಾಂಗ್ಗಳು ಬ್ಯಾಲೆನ್ಸ್ ಇದೆ. ತುಂಬ ಚೆನ್ನಾಗಿ ಆ, ಬರ್ತಾ ಇದೆ ನಮ್ಮ ಎ ಪಿ ಅರ್ಜುನ್ ಅವ್ರ ಕತೆ, ನಮ್ಮ ಡೈರೆಕ್ಟ್ರು ಸ್ವಾಮಿ ಅವರು, ಮತ್ತು ನಮ್ಮ ಪ್ರೊಡ್ಯೂಸರ್ಸು ಆರ್ ಕೆ ಮತ್ತು ಅನ್ನಪೂರ್ಣ ಮೇಡಮ್ ಅವರು. ಇನ್ನೇನು ಸದ್ಯದಲ್ಲೇ ಆ, ಇವತ್ತು ಲಕ್ಷ್ಮೀಪುತ್ರ ವರಮಹಾಲಕ್ಷ್ಮಿ ಹಬ್ಬ, ಸದ್ಯದಲ್ಲೇ ಇನ್ನೊಂದು ಇನ್ನೊಬ್ಬರು ಲಕ್ಷ್ಮಿ ಆ್ಯಡ್ ಆಗ್ತಾರೆ ನಮ್ಮ ಚಿತ್ರದ ಹೀರೋಯಿನ್ನು. ಇನ್ನೊಂದು ಎರಡು ಮೂರು ದಿನದಲ್ಲಿ ಅದನ್ನು, ಇನ್ನೊಂದು ಎರಡು ವಾರದಲ್ಲಿ ಅದನ್ನು ರಿವೀಲ್ ಮಾಡ್ತೀವಿ. ಸೊ ಈ ನಮ್ಮ ಲಕ್ಷ್ಮೀಪುತ್ರ ಚಿತ್ರಕ್ಕೆ ನಿಮ್ಮ ಆ, ಪ್ರೀತಿ, ವಿಶ್ವಾಸ, ಹಾರೈಕೆ ಸದಾ ಇರಲಿ. Thank you.